ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ತುಂಬ ಡಿಫ್ರೆಂಟ್ ಆಗಿರುವಂತಹ ಒಂದು ಪ್ರಾಡಕ್ಟ್ ಮಾಡೋದನ್ನು ಕಲಿಸ್ಕೊಡ್ತಾ ಇದ್ದೀನಿ. ಸುಮಾರು ಹೆಣ್ಮಕ್ಳಿಗೆ ಸೆಮಿ ಒಂದು ಸ್ಟಿಚಿಂಗ್ ಬರುತ್ತೆ, ಅಂದರೆ ಅಷ್ಟೊಂದು ಪರ್ಫೆಕ್ಟಾಗಿ ಬರಲ್ಲ, ಬಟ್ ಅದನ್ನು ನಾವು ಹೊಲಿಗೆ ಕಲ್ತಿದ್ದೀವಿ ಅಂತ. ಸೊ ಆ ರೀತಿ ಹೆಣ್ಮಕ್ಳಿಗೆ ನಾನಿಲ್ಲಿ ಈ ರೀತಿ ವೀಡಿಯೋಸ್ಗಳನ್ನ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಕೂಡ ಮನೆಯಿಂದ ಟೈಲರಿಂಗ್ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಓಕೆ, ಸೊ ಇದನ್ನು ಆನ್ಲೈನ್ ಹೇಗೆ ಮಾಡೋದು ಅಂತ ನಾನು ಆಲ್ರೆಡಿ ಸುಮಾರು ವೀಡಿಯೋಸ್ಗಳು ತಿಳಿಸಿದ್ದೀನಿ. ಇಲ್ಲಿ ನೀವು ನೋಡ್ಬೋದು, ಒಂದು ಟ್ರಾನ್ಸ್ಪರೆಂಟ್ ಬಟ್ಟೆ ತೊಗೊಂಡಿದ್ದೀನಿ ನಾನು. ಓಕೆ, ಸೊ ಈ ಬಟ್ಟೆ ನಿಮಗೆ ಎಲ್ಲ ಶಾಪಲ್ಲಿ ಸಿಗುತ್ತೆ. ನಾರ್ಮಲಿ ಸಾಡಿ ಕೂಡ ಈ ರೀತಿ ಇರುತ್ತೆ ಅಲ್ವಾ, ಸೊ ಸಾಡಿ ಕೂಡ ನೀವು ಯೂಸ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ನಾನು ಅಳತೆಗೋಸ್ಕರ ಈ ರೀತಿ ಒಂದು ಆಟಿಕೆ ಸಾಮಾನ ಯೂಸ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಇದನ್ನು ಯೂಸ್ ಮಾಡ್ಬೋದು, ಅಥವಾ ನೀವು ಬೇರೆ ಒಂದು ಇದನ್ನು ಯಾವುದಾದ್ರೂ ಒಂದು ಸೈಜ್ ಮುಖಾಂತರ ನೋಡ್ಕೊಂಡ್ಬಿಟ್ಟು ನೀವು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಯೂಸ್ ಮಾಡ್ಬೋದು. ನಾನಿಲ್ಲಿ ಈ ಒಂದು ಆಟಿಕೆನ ಬಳಸ್ಕೊಂಡು ಇಲ್ಲಿ ರೌಂಡ್ ಸರ್ಕಲಲ್ಲಿ ಕಟ್ ಮಾಡ್ತಾ ಇದ್ದೀನಿ ಬಟ್ಟೆನ. ಓಕೆ, ಸೊ ಇದು ತುಂಬ ಈಸಿಯಾಗಿರುತ್ತೆ ಯಾವ ಹೆಣ್ಮಕ್ಳಿಗೆ, ಯಾರಿಗೆ ಅಂದರೆ ಅಳತೆನೇ ಗೊತ್ತಾಗಲ್ಲ ಅನ್ನೋರಿಗೆ. ಇಲ್ಲಿ ನೋಡಿ, ಹಳದಿ ಕಲರ್ದು ಕೂಡ ಇರುತ್ತೆ, ಇದು ಅದಕ್ಕಿಂತ ಸ್ವಲ್ಪ ಸಣ್ಣ ಸೈಜ್ ಇರುತ್ತೆ. ಸೊ ಬೇಕಂದರೆ ಈ ರೀತಿ ನೀವು ಸೈಜ್ ಪ್ರಕಾರ ನೋಡಿಕೊಂಡು ಮಾಡ್ಬೋದು ಈ ಪ್ರಾಡಕ್ಟ್ನ. ಸೊ ಹೀಗಾಗಿ ನಾನು ಪ್ರಾಡಕ್ಟ್ನ ಸೈಜ್ ತೋರಿಸ್ತಾ ಇಲ್ಲ ಇಲ್ಲಿ ಎಷ್ಟು ಅಂತ ಹೇಳಿ. ಅಕಸ್ಮಾತ್ ನಿಮಗೆ ಅಳತೆ ಬೇಕು ಅಂದರೆ 10 ನೀವು ಸೆಂಟಿಮೀಟರ್ನ ತೊಗೋಬೋದು. ಓಕೆ, ಅದ್ರ ಮೇಲೆ ನೀವು ಸಣ್ಣ ಒಂದು ಅಳತೆನ ಕಡಿಮೆ ಜಾಸ್ತಿ ಮಾಡ್ಕೋಬೋದು. ಸೊ ಇಲ್ಲಿ ನಾನು ರೌಂಡ್ ಶೇಪಲ್ಲಿ 2 ಪೀಸನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಇಷ್ಟೇ ಸಾಕು ಒಂದು ಪ್ರಾಡಕ್ಟ್ ಮಾಡೋದಕ್ಕೆ. ಆ್ಯಂಡ್ ಇದನ್ನು ಮಾಡೋದಕ್ಕೆ ತುಂಬಾ ಈಸಿ ಇದೆ. ಇದನ್ನು ನೀವು ಮನೆ ಮಂದಿ ಕೂಡ ಹೆಣ್ಮಕ್ಳು ಕೂತ್ಕೊಂಡು ಕೆಲಸ ಮಾಡಿದ್ರಿ ಅಂದರೆ ತಿಂಗಳಿಗೆ ಏನಿಲ್ಲ ಅಂದರೂ ಕೂಡ 1000 ರೂಪಾಯಿ ನೀವು ಇಲ್ಲಿ ದುಡ್ಡನ್ನು ಅರ್ನ್ ಮಾಡ್ಬೋದು. ಇದನ್ನು ನೀವು ಆನ್ಲೈನ್ ಸೆಲ್ ಹೇಗೆ ಮಾಡೋದು ಅಂತ ನಾನು ಸುಮಾರು ವೀಡಿಯೋಸ್ಗಳಲ್ಲಿ ತೋರಿಸಿದ್ದೀನಿ. ಓಕೆ, ಸೊ ಅದನ್ನು ವೀಡಿಯೋಸ್ಗಳು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸುಮಾರು ಒಂದು ಲಿಂಕ್ಸ್ಗಳು ಹಾಕಿದ್ದೀನಿ, ವೆಬ್ಸೈಟ್ ಇದ್ದಾಯ್ತು, ಎವ್ರಿಥಿಂಗ್ ಎಲ್ಲವನ್ನು. ಓಕೆ, ಸೊ ಹೋಗ್ಬಿಟ್ಟು ಆ ವೀಡಿಯೋ ನೋಡಿ. ಓಕೆ, ಸೊ ಇವಾಗ ನಾವು ಬ್ರ್ಯಾಂಡ್ವರೆಗೂ, ಇವಾಗ ನಾನು ಪ್ರಾಡಕ್ಟ್ ಮಾಡೋದಷ್ಟೇ ಅಲ್ಲ, ಯಾವ ರೀತಿ ನಾವು ಇದನ್ನು ಸೆಲ್ ಮಾಡ್ಬೋದು ಅನ್ನೋದು ಕೂಡ ಎಲ್ಲ ತೋರಿಸ್ತೀನಿ ಡೀಟೇಲಾಗಿ ನಿಮಗೆ. ಇವಾಗ ನಾನು 2 ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಬಟ್ಟೆ ತುಂಬ ಒಂದು ತಿಳು ಇದೆ. ಓಕೆ, ಹಿಂದಿನ ವಿಡಿಯೋದಲ್ಲಿ ಕೂಡ ನಾನು ಒಂದು ಪ್ರಾಡಕ್ಟ್ ಮಾಡಿ ತೋರಿಸಿದ್ದೆ. ಈ ರೀತಿ ಟ್ರಾನ್ಸ್ಪರೆಂಟ್ ಬಟ್ಟೆ ತುಂಬ ಚೆನ್ನಾಗಿರುತ್ತೆ ಏನಾದರೂ ಒಂದು ನಾವು ಐಟಮ್ನ ರೆಡಿ ಮಾಡೋದಕ್ಕೆ. ಮತ್ತೊಂದು ಆನ್ಲೈನ್ ಅಂತ ಬಂದಾಗ ಅಥವಾ ನೀವು ಒಂದು ಹೊಲಿಗೆ ಕೆಲಸನ ಬಿಸ್ನೆಸ್ಸಾಗಿ ತೊಗೊಂಡಾಗ, ನೀವು ಯಾವುದೇ ಒಂದು ಪ್ರಾಡಕ್ಟ್ನ ಸೆಲ್ ಮಾಡಬೇಕು ಆನ್ಲೈನ್ ಅಂತ ಬಂದಾಗ ಸ್ವಲ್ಪ ಅಟ್ರಾಕ್ಟಿವ್ ಆಗಿರಬೇಕಲ್ವ, ಸ್ವಲ್ಪ ನೋಡೋದು ಕೂಡ ಚೆನ್ನಾಗಿರಬೇಕು. ಕಾಂಪಿಟೇಟರು ತುಂಬ ಇರ್ತಾರೆ ಅಲ್ಲಿ, ಓಕೆ, ಆನ್ಲೈನಲ್ಲಿ. ಹೀಗಾಗಿ ನಾವು ಇದು ಒಂದು ಏನು ನಾನು ಕತ್ರನ ಏನು ಬಟ್ಟೆ ತುಣುಕುಗಳಿದೆಯಲ್ವ, ಇದನ್ನು ಮುಂದೆ ತೋರಿಸ್ತೀನಿ. ಒಂದು ಪ್ರಾಡಕ್ಟ್ ಮಾಡಿ ಈ ಒಂದು ಏನು ಕಟ್ ಮಾಡಿರೋಂಥ ಬಟ್ಟೆನ ಬಿಸಾಕಿ ಹೋಗ್ಬಿಡ್ರಿ, ಇದನ್ನು ಹಾಗೆ ಇಡಿ, ಸ್ಟಾಕ್ ಮಾಡಿ. ಓಕೆ, ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವುದಾದ್ರೂ ತೋರಿಸ್ತೀನಿ ಇದರಿಂದ ಕೂಡ ನಾವು ಏನೇನು ಮಾಡ್ಬೋದು ಅಂತ. ಓಕೆ, ಯಾವುದೋ ಒಂದು ಪೀಸನ್ನು ವೇಸ್ಟ್ ಮಾಡಬೇಡಿ. ಸೊ ಇಲ್ಲಿ 2 ಪೀಸ್ ನಾನು ಕಟ್ ಮಾಡ್ಕೊಂಡಿದ್ದೀನಿ, ನೀವು ನೋಡ್ಬೋದು. ಓಕೆ, ಸೊ ರೌಂಡ್ ಶೇಪಲ್ಲಿ ಸೈಜ್ ಹೇಳಿದರೆ ಇದು 10 ಸೆಂಟಿಮೀಟರ್ ಇದೆ ಅಂತ ಹೇಳ್ಬೋದು. ಓಕೆ, ಸೊ ಅದು ಬೇಡ ಅಂದರೆ ನಾನು ಹೇಳಿದ್ದೀನಲ್ವ ಆಟಿಕೆ ಸಾಮಾನದ್ದು ಅಳತೆ ನೋಡಿಕೊಂಡು ಮಾಡ್ಕೊಳ್ಳಿ. ಓಕೆ, ಸೊ ಮನೇಲಿ ಒಂದು ಸ್ಯಾಂಪಲ್ ಮಾಡಿ ನೋಡಿ, ನಿಮಗೆ ಸರಿ ಬರ್ತಾ ಇದೆ ಅಂತಂದರೆ ನಂತರ ನೀವು ಇದನ್ನು ಸ್ಟಾರ್ಟ್ ಮಾಡ್ಬೋದು. ಇದು ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಓಕೆ, ಆ್ಯಂಡ್ ತುಂಬ ಈಸಿಯಾಗಿ ಸೆಲ್ ಆಗುತ್ತೆ. ಸ್ವಲ್ಪ ಕಲರ್ ಕಾಂಬಿನೇಷನ್ ಸ್ವಲ್ಪ ಲಕ್ಷ್ಯ ವಹಿಸ್ಕೊಂಡು ಮಾಡಿದರೆ ತುಂಬ ಸೆಲ್ ಆಗುತ್ತೆ. ಮತ್ತೊಂದು ಇಲ್ಲಿ ಆನ್ಲೈನ್ ಅಂತ ಬಂದಾಗ ಕಾಂಪಿಟೇಟರ್ ತುಂಬ ಇರೋದ್ರಿಂದ ನಿಮ್ಮ ಪ್ರಾಡಕ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇರಬೇಕು. ಆ್ಯಂಡ್ ಒಳ್ಳೆ ಕ್ವಾಲಿಟಿ ನೀವು ಏನಾದರೂ ರೆಡಿ ಮಾಡೋಕ್ಕೆ ಶುರು ಮಾಡಿದ್ರಿ ಅಂದರೆ ಸೊ ನಿಮಗೆ ಆನ್ಲೈನ್ ನೀವು ರೇಟಿಂಗ್ ಕೂಡ ತುಂಬ ಚೆನ್ನಾಗಿ ಸಿಗುತ್ತೆ. ರೇಟಿಂಗ್ ಮೇಲೆ ನಿಮಗೆ ಬಿಸ್ನೆಸ್ ಕೂಡ ಜಾಸ್ತಿ ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ಈ ಮಷಿನ್ ಬಗ್ಗೆ ಸುಮಾರು ಜನ ಕೇಳ್ತಾ ಇದ್ರಿ, ನಾನು ಇಲ್ಲಿ ಯಾವ ರೀತಿ ಇದನ್ನು ದಾರವನ್ನು ಯಾವ ರೀತಿ ಸುತ್ತೀನಿ ಅಂತ ಹೇಳ್ಬಿಟ್ಟು. ಸೊ ನೋಡ್ಬೋದು ನೀವು ಇಲ್ಲಿ ತುಂಬ ಈಸಿ ಇದೆ ಇದು ಮಷೀನ್. ಆ್ಯಕ್ಚುಲಿ ಮಷೀನ್ ಬಗ್ಗೆ ಕೂಡ ಕೇಳ್ತಾ ಇದ್ರಿ ನೀವು ಸುಮಾರು ಜನ. ಸೊ ಮಷೀನ್ ತುಂಬ ಚೆನ್ನಾಗಿದೆ ಅಂತ ಹೇಳಿ. ಎಸ್, ಇದು ಮಲ್ಟಿಪಲ್ ಒಂದು ಕೆಲಸಕ್ಕೋಸ್ಕರ ನಾನು ಯೂಸ್ ಮಾಡ್ತೀನಿ. ಸೊ ಇದು ತುಂಬಾ ಒಂದು ಅಫೋರ್ಡೆಬಲ್ ಕೂಡ ಇದೆ. ಆ್ಯಂಡ್ ಬೇಗನೆ ನೀವು ನೋಡಿ ದಾರವನ್ನು ತುಂಬಿಸ್ಬೋದು ಇದು ಇದಕ್ಕೆ. ಸೊ ಇವು ನೋಡಿ ಈ ರೀತಿಯಾಗಿದೆ. ಜಸ್ಟ್ 1 ಸೆಕೆಂಡು 2 ಸೆಕೆಂಡಲ್ಲಿ ಇದು ರೀಲು ಕರೆಕ್ಟಾಗಿ ರೆಡಿ ಆಗುತ್ತೆ. ಸೊ ಇಲ್ಲಿ ನಾನು 2 ಪೀಸ್ ಏನು ತೊಗೊಂಡಿದ್ದೀನಲ್ವ, ಸೊ 2 ಪೀಸನ್ನು ನಾವು ರೌಂಡ್ ಶೇಪಲ್ಲೇ ಹೊಲಿಗೆ ಹಾಕಬೇಕು. ಓಕೆ, ಏನು ಜಾಸ್ತಿ ಏನು ನೀವು ತಲೆ ಓಡಿಸೋ ಅವಶ್ಯಕತೆ ಇಲ್ಲ. ತುಂಬ ಈಸಿ ಈಸಿ ಒಂದು ಇದನ್ನು ಐಟಮ್ಸ್ಗಳನ್ನ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಓಕೆ, ಯಾವ ಹೆಣ್ಮಕ್ಳಿಗೆ ಕೆಲಸನೇ ಗೊತ್ತಿಲ್ಲ, ಕೆಲಸ ಮಾಡೋಕ್ಕೆ ಬರಲ್ಲ, ಮನೇಲೇ ಇದ್ದೀವಿ ದುಡಿಬೇಕು ಅನ್ನೋ ಹೆಣ್ಮಕ್ಳಿದ್ರೆ, ಮನೆ ನಿಮ್ಮ ಮೇಲೆ ಇದೆ ಅಂತಂದರೆ, ಸೊ ನಾ ಅಂಥ ಹೆಣ್ಮಕ್ಳಿಗೆ ಸ್ವಲ್ಪ ಹೆಲ್ಪ್ ಮಾಡೋದು. ಸೊ ಅಂಥ ಹೆಣ್ಮಕ್ಳಿಗೆ ನಾನು ಹೇಳ್ತಾ ಇರೋದು ಈ ರೀತಿ ಕೆಲಸವನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಆನ್ಲೈನ್ ಅಂತ ಬಂದು ತುಂಬ ಹೈಲೈಟ್ ಆಗ್ತೀರಾ, ತುಂಬ ಚೆನ್ನಾಗಿರುವಂಥ ಪ್ರಾಡಕ್ಟ್ ನೀವು ಸೆಲ್ ಮಾಡೋಕ್ಕೆ ಹೋದ್ರಿ ಅಂದರೆ ಆರ್ಡರ್ಸ್ ತುಂಬ ಜಾಸ್ತಿ ಬರುತ್ತೆ. ಓಕೆ, ಇಲ್ಲಿ ನಾನು ರೌಂಡ್ ಶೇಪಲ್ಲಿ ಹೊಲಿಗೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ನಿಧಾನವಾಗಿ ಹಾಕ್ತಾ ಹೋಗಿ, ಯಾಕಂದರೆ ರೌಂಡ್ ಶೇಪೇ ಬರಬೇಕದು. ಬೇರೆ ಒಂದು ಸ್ವಲ್ಪ ಶೇಪ್ ಏನಾದ್ರು ಸ್ವಲ್ಪ ಕೆಟ್ಟರೆ ಪ್ರಾಡಕ್ಟು ಚೆನ್ನಾಗಿ ರೆಡಿ ಆಗೋದಿಲ್ಲ. ಒಬ್ಬರು ಈ ರೀತಿ ನೀವು ರೌಂಡ್ ಶೇಪಲ್ಲಿ ಒಂದು ಹೊಲಿತಾ ಹೋದ್ರಿ, ಇನ್ನೊಬ್ಬರು ಕಟ್ ಮಾಡ್ತಾ ಹೋದ್ರಿ, ಇನ್ನೊಬ್ಬರು ಇದನ್ನು ಪ್ರಾಡಕ್ಟ್ನ ಎಂಡಿಂಗ್ ಏನು ಪಾರ್ಟ್ ಇರುತ್ತೆ ಆ ಪಾರ್ಟ್ನ ಕಂಪ್ಲೀಟ್ ಮಾಡ್ತಾ ಹೋದ್ರಿ ಅಂದರೆ, ಸೊ ಒಂದು ಎರಡು ಇಬ್ಬರು ಮೂರು ಮಂದಿ ಹೆಣ್ಮಕ್ಳು ಮನೇಲಿ ಕೂತ್ಕೊಂಡು ಮಾಡಿದ್ರೆ ಎಷ್ಟೋ ಪ್ರಾಡಕ್ಟ್ಗಳನ್ನ ನೀವು ರೆಡಿ ಮಾಡ್ಬೋದು. ಓಕೆ, ಮತ್ತು ಸೆಲ್ ಕೂಡ ಆಗುತ್ತೆ. ಮತ್ತು ಬ್ರ್ಯಾಂಡಿಂಗ್ ಹೇಗೆ ಹಾಕೋದು ನಾವು ಇದಕ್ಕೆ ಅನ್ನೋದು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಇದರಿಂದ ನಿಮ್ಗೊಂದು ಐಡಿಯಾ ಬರುತ್ತೆ. ಓಕೆ, ಸೊ ಇವಾಗ ನಾನು ರೌಂಡ್ ಶೇಪಲ್ಲಿ ಹೊಲಿಗೆ ಹಾಕ್ಕೊಂಡು ಆಗಿದೆ. ಸೊ ಇವಾಗ ಏನು ಮಾಡಬೇಕು ಅಂತಂದರೆ, ಸೊ ಇವಾಗ ನೋಡಿ ಈ ರೀತಿ ಇದೆ ಇವಾಗ. ಸೊ ಮಧ್ಯದಲ್ಲಿ ನಾವು ಒಂದು ಪದರ ಮಾತ್ರ ಮೇಲ್ಗಡೆ ತೊಗೋಬೇಕು, ಒಂದೇ ಒಂದು ಪದರು, ಎರಡು ಪದರ ಇದೆಯಲ್ವ ನಾವು ಇದು. ಸೊ ಮಧ್ಯದಲ್ಲಿ ನಾವು ಒಂದು ಹೋಲ್ ಮಾಡಬೇಕು. ಹೋಲ್ ಹೇಗೆ ಮಾಡೋದು ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಅದೇ ರೀತಿಯೇ ಮಾಡಿ. ಎರಡು ಕಡೆ ಹೋಲ್ ಮಾಡೋಕ್ಕೆ ಹೋಗಬೇಡಿ, ಜಸ್ಟ್ ಒಂದೇ ಒಂದು ಪದರನ ಮೇಲ್ಗಡೆ ತೊಗೋಬೇಕು. ನಂತರ ಅಲ್ಲಿ ಸ್ವಲ್ಪ ಕಟ್ ಮಾಡಬೇಕು. ಆ್ಯಂಡ್ ಇದು ಕಾರ್ನರಲ್ಲೂ ಕೂಡ ಸ್ವಲ್ಪ ಕಟ್ ಮಾಡಿ. ಓಕೆ, ಸೊ ಈ ರೀತಿ ಕರೆಕ್ಟಾಗಿ ಫಿನಿಶಿಂಗ್ ಚೆನ್ನಾಗಿ ಬರಬೇಕು ಪ್ರಾಡಕ್ಟು ನೀವು ರೆಡಿ ಮಾಡುವಂಥದ್ದು, ಅಂದರೆ ಮಾತ್ರ ಜನ ತಗೋತಾರೆ. Okay, but and colour combination ಒಂದು ಸ್ವಲ್ಪ ಲಕ್ಷ್ಯ ವಹಿಸಿ, ಒಳ್ಳೆ ಕ್ವಾಲಿಟಿ ಬಟ್ಟೆ ಯೂಸ್ ಮಾಡಿ. ಜನ ಒಂದು ಸಾರಿ ತರಿಸಿದ್ರು ಆನ್ಲೈನು ನೋಡಿದ್ರಪ್ಪ ತುಂಬ ಇಷ್ಟ ಆಯಿತು, ಮತ್ತೆ ಅವರು ಆರ್ಡ್ರ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತು ರೇಟಿಂಗು ನಿಮ್ಮ ಪ್ರಾಡಕ್ಟಿಗೆ ಜಾಸ್ತಿ ಹೋಗ್ತಾ ಹೋಗ್ತಾ ಸೊ ಅದನ್ನು ರೆಕಮೆಂಡ್ ಕೂಡ ಮಾಡುತ್ತೆ ವೆಬ್ಸೈಟ್ಸ್. ಓಕೆ, ಸೊ ಹೀಗಾಗಿ ನಿಮಗೆ ಆಟೋಮೆಟಿಕ್ಕಾಗಿ ಆರ್ಡ್ರುಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇವಾಗ ಏನು ಮಾಡ್ತಾಯಿದ್ದೀನಿ, ಮಧ್ಯದಲ್ಲಿ ನೋಡಿ, ಇಲ್ಲಿ ಪಾಯಿಂಟ್ ಮಾಡ್ಕೊಳ್ಳಿ ಬೇಕಂದರೆ. ಸೊ ಒಂದೇ ಒಂದು ಪದರನ ಜಸ್ಟ್ ಮೇಲ್ಗಡೆ ಕಟ್ ಮಾಡ್ತಾಯಿದ್ದೆ ನೋಡಿ, ಈ ರೀತಿ ತಗೋಬೇಕು ನೀವು, ಈ ರೀತಿ. ಓಕೆ, ಸೊ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಮಧ್ಯದಲ್ಲಿ ಒಂದೇ ಒಂದು ಚಿಕ್ಕದೊಂದು ಹೋಲ್ ಮಾಡ್ಕೋಬೇಕು. ಜಸ್ಟ್ ಕಟ್ ಮಾಡಿದರೂ ಸಾಕಾಗುತ್ತೆ. ಜಸ್ಟ್ ನೋಡಿ ಸಣ್ಣದೊಂದು ಹೋಲ್ ಮಾಡ್ತಾಯಿದ್ದೀನಿ. ನಾನಿವಾಗ ಸ್ವಲ್ಪ ಮಲ್ಟಿಪಲ್ ಮಾಡಿ ತೋರಿಸ್ತೀನಿ ನಿಮಗೆ, ಡಿಫ್ರೆಂಟ್ ಡಿಫ್ರೆಂಟ್ ಟೈಪದು ಕೂಡ. ಇದೇ ರೀತಿ ನಿಮಗೆ ಈ ಪ್ರಾಡಕ್ಟ್ ಇಷ್ಟ ಆಯಿತು ಅಂದರೆ ಇನ್ನೂ ಮಲ್ಟಿಪಲ್ ಇರುವಂಥ ಒಂದು ಡಿಸೈನ್ಸ್ಗಳನ್ನ ಹೇಳಿ ಅಂದರೆ ನೀವು ಇದನ್ನೇ ನೀವು ಸ್ಟಾರ್ಟ್ ಮಾಡ್ಬೋದು ಬಿಸ್ನೆಸ್ನ. ಸಪ್ರೇಟಾಗಿ ಏನು ಬೇರೆ ಮಾಡ್ಬೇಕಂತ ಇಲ್ಲ, ಮಲ್ಟಿಪಲ್ ಮಾಡೋಕ್ಕೆ ಹೋಗಬೇಡಿ. ಇದರಲ್ಲೇ ಸುಮಾರು ಥರದ ಡಿಸೈನ್ಸ್ ಇರುತ್ತೆ. ಆ ಡಿಸೈನ್ಸ್ಗಳು ನಾನು ಬೇಕಂದರೆ ಹೇಳ್ತೀನಿ. ಸೊ ಆ ಡಿಸೈನ್ಸ್ಗಳನ್ನೇ ಕಂಟಿನ್ಯೂ ಮಾಡಿ ಒಂದು ಬ್ರ್ಯಾಂಡ್ ಲಾಂಚ್ ಮಾಡಿ. ಓಕೆ, ಸ್ಟಾರ್ಟಿಂಗ್ ಸ್ವಲ್ಪ ಹೆದರಿಕೆ ಆಗುತ್ತೆ ಹೇಗೆ ಮಾಡೋದು ಅಂತ, ಬಟ್ ಆಗುತ್ತೆ ಮುಂದೆ. ಹಾಂ, ಸೊ ಇವಾಗ ನೋಡಿ, ಜಸ್ಟ್ ನಾನು ಮಧ್ಯದಲ್ಲಿ ಅದೇನು ಹೋಲ್ ಮಾಡಿದ್ವಲ್ವಾ, ಸೊ ಅಲ್ಲಿಂದ ಹಿಂದ್ಗಡೆ ಇರುವಂತಹ ಏನು ಅದು ನಾವು ಲೇಯರ್ ಕಟ್ ಮಾಡಿದ್ವಲ್ಲ, ಬಟ್ಟೆ ಅಟ್ಯಾಚ್ ಮಾಡಿದ್ವಿ, ಅದನ್ನು ನಾನು ಆಚೆ ತೆಗಿತಾ ಇದ್ದೀನಿ ನೋಡಿ ಈ ರೀತಿ. ಸ್ವಲ್ಪ ನೀವು ಹಿಂದ್ಗಡೆಯಿಂದ ನೋಡಿ ಈ ರೀತಿ ಪ್ರೆಸ್ ಮಾಡಿ ಬಟ್ಟೆನ ಸ್ವಲ್ಪ, ಇದನ್ನು ನಾನು ಉಲ್ಟಾ ಅಂತೂ ಕೂಡ ನಾವು ಹೇಳ್ತೀವಿ. ಓಕೆ, ಸೊ ಆ ರೀತಿ ಬಟ್ಟೆನ ಒಳಗಡೆ ಇರೋದನ್ನು ಹೊರಗಡೆ ತರ್ತಾ ಇದ್ದೀನಿ ಅಷ್ಟೇ. ಆ ಜಸ್ಟ್ ಹೋಲ್ ಮಾಡಿದ್ವಿ ಅದರಲ್ಲಿ ಮಾತ್ರ. ಸೊ ಇದರಿಂದ ಏನಾಗುತ್ತೆ, ನಾವು ಹಾಕಿರುವಂಥ ಹೊಲಿಗೆ ಒಳಗಡೆ ಹೋಗುತ್ತೆ ಆ್ಯಂಡ್ ಏನು ಹೊರಗಡೆ ಏನು ಲೇಯರ್ ಇರುತ್ತೆ ಅದು ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಕಾಣಿಸುತ್ತೆ ನೋಡಿ. ಸ್ವಲ್ಪ ನಿಧಾನವಾಗಿ ಒಂದು ಬಿಟ್ಟು ಎರಡು ಪ್ರಾಡಕ್ಟ್ ಮಾಡಿದ್ರಿ ಅಂತಂದರೆ ಒಂದು ಇಬ್ಬರು ಮೂರು ಮಂದಿ ಹೆಣ್ಮಕ್ಳು ಆರಾಮವಾಗಿ ನೀವು ಇಲ್ಲಿ ಸಾವಿರಾರು ರೂಪಾಯಿ ದುಡ್ಡನ್ನು ದುಡಿಬೋದು. ಸ್ಟಾರ್ಟಿಂಗ್ ನೀವು ಪ್ರಾಡಕ್ಟ್ಗಳನ್ನ ಫೋಟೋಸ್ಗಳನ್ನೆಲ್ಲ ಚೆನ್ನಾಗಿ ಫೋಟೋಸ್ ಕ್ಲಿಕ್ ಮಾಡಿ ನೀವು ಇದನ್ನು ಅಮೆಝಾನ್, ಫ್ಲಿಪ್ಕಾರ್ಟ್, ಮೀಶೋದಲ್ಲಿ ಇದನ್ನು ಸೆಲ್ ಔಟ್ ಮಾಡ್ಬೋದು. ಓಕೆ, ಸೊ ನೋಡಿ, ಲೋಕಲ್ ಸುಮಾರು ಜನ ಹೆಣ್ಮಕ್ಳು ಹೇಳ್ತಾ ಇದ್ರಿ, ಹಿಂದೆ ಕೂಡ ನಾನು ವೀಡಿಯೋಸ್ ಮಾಡಿದ್ನಲ್ವ, ಆ ಪ್ರಾಡಕ್ಟದ್ದು ನಮಗೆ ಅಷ್ಟೊಂದು ರೇಟು ನಮ್ಮ ಕಡೆ ನಮ್ಮ ಮನೆ ಹತ್ತಿರ ಸಿಗ್ತಾ ಇಲ್ಲ ಅಂತ ಹೇಳಿದ್ರಿ. ಬಟ್ ಅದು ನಾನು ಸಜೆಸ್ಟ್ ಮಾಡೋದಂದರೆ ಆನ್ಲೈನ್ ಕೂಡ ಟ್ರೈ ಮಾಡಿ. ಓಕೆ, ಸೊ ಆನ್ಲೈನು ನಿಮಗೆ ಸುಮಾರು ಜನ ಸಿಗ್ತಾರೆ, ಸುಮಾರು ಆರ್ಡರ್ಸ್ ಕೂಡ ಸಿಗುತ್ತೆ. ಬಟ್ ನಿಮ್ಮ ಪ್ರಾಡಕ್ಟ್ ಹೈಲೈಟ್ ಇರಬೇಕು, ನಿಮ್ಮ ಪ್ರಾಡಕ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿರಬೇಕು. ಎಲ್ಲರೂ ಮಾಡೋ ಥರ ಕಾಪಿ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಡಿಫ್ರೆಂಟಾಗಿ. ನಾನು ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಪ್ರಾಡಕ್ಟ್ಗಳನ್ನ ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಸೊ ಇವಾಗ ನೋಡಿ, ನಾನಿವಾಗ ಹೊಲಿಗೆ ಹಾಕಿರೋ ಒಂದು ಏನು ಪದರಿತ್ತು ಅದು ಒಳಗಡೆ ಹೋಯಿತು. ಸೊ ಅದ್ರ ಒಳಗಡೆ ಇವಾಗ ನಾವೇನು ಮಾಡಿದ್ವಿ, ಸ್ವಲ್ಪ ಸಣ್ಣ ಹೋಲ್ ಮಾಡಿದ್ವಲ್ವ, ಅದರಲ್ಲಿ ಈ ರೀತಿ ನಾನು ಒಂದು ಬಾಲ್ಸ್ಗಳನ್ನ ಯೂಸ್ ಮಾಡ್ತಾಯಿದ್ದೀನಿ. ಓಕೆ, ಥರ್ಮಾಕೋಲ್ ಬಾಲ್ಸ್ ಅಂತ ಹೇಳ್ತೀವಿ. ನಾರ್ಮಲಿ ನಿಮಗೆ ಕ್ರಾಫ್ಟ್ ಒಂದು ಅಂಗಡಿಯಲ್ಲಿ ಸಿಗುತ್ತೆ ಅದು. ಸೊ ಇವುಗಳನ್ನ ನಾನು ಹಾಕ್ತಾಯಿದ್ದೀನಿ. ಬೇಡ ಅಂತಂದರೆ ನೀವು ಸಿಂಪಲಾಗಿ ರೆಡಿ ಮಾಡ್ಬೋದು, ಬಟ್ ಸ್ವಲ್ಪ ನಾನು ಇದರಲ್ಲಿ ಕ್ರಿಯೇಟಿವಿಟಿ ಯೂಸ್ ಮಾಡ್ತಾಯಿದ್ದೀನಿ. ಇದರಿಂದ ಏನಾಗುತ್ತೆ, ಸ್ವಲ್ಪ ಅಟ್ರಾಕ್ಟಿವ್ ಆಗುತ್ತೆ ಆ್ಯಂಡ್ ಚಿಕ್ಕ ಚಿಕ್ಕ ಮಕ್ಕಳಾಯಿತು ಆ್ಯಂಡ್ ದೊಡ್ಡವ್ರಿಗೂ ಕೂಡ ಇಷ್ಟ ಆಗುತ್ತೆ. ಕಲರ್ ಕಾಂಬಿನೇಷನ್ ನಾನು ಇಲ್ಲಿ ರೆಡ್ ಕಲರ್ ತೊಗೊಂಡಿರೋದು. ಸೊ ಅದೇ ರೀತಿ ವೈಟ್ ಕಲರ್ದು ಬೌಲ್ಸ್ ಕೂಡ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ. ಓಕೆ, ಸ್ವಲ್ಪ ನೀವು ಟ್ರೈ ಮಾಡ್ತಾ ಹೋದ್ರಿ ಅಂದರೆ ಇದು ಕೂಡ ಒಂದು ಬಿಸ್ನೆಸ್ಸೇ ಇದೆ. ಓಕೆ, ಎಲ್ಲಿವರೆಗೂ ನೀವು ಇದನ್ನು ಪ್ರಾಕ್ಟಿಕಲಾಗಿ ಮಾಡೋದಿಲ್ವಾ ಅಲ್ಲಿವರೆಗೂ ನಿಮ್ಗೆ ಗೊತ್ತಾಗಲ್ಲ ಇದು ಹೇಗೆ ಸೆಲ್ ಔಟ್ ಆಗುತ್ತೆ ಆನ್ಲೈನ್ ಅಂತ ಹೇಳಿ. ಓಕೆ, ಸೊ ರಿಜಿಸ್ಟ್ರೇಷನ್ ಕೂಡ ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ಸೊ ಅದೇ ರೀತಿ ನೀವು ನೋಡ್ಕೊಂಬಿಟ್ಟು ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಸ್ಟಾರ್ಟ್ ಮಾಡ್ಬೋದು. ಬ್ರ್ಯಾಂಡಿಂಗ್ ಹೇಗೆ ಮಾಡೋದು, ಯಾವ ರೀತಿ ನೀವು ನಿಮ್ಮ ಬ್ರ್ಯಾಂಡ್ ಹೆಸರನ್ನ ಲಾಂಚ್ ಮಾಡ್ಬೋದು. ಓಕೆ, ಸೊ ಅದ್ರ ಬಗ್ಗೆ ಎಲ್ಲ ನಾನು ಆಲ್ರೆಡಿ ವೀಡಿಯೋಸ್ ಮಾಡಿದ್ದೀನಿ ಆ್ಯಂಡ್ ಈ ಒಂದು ವೀಡಿಯೋದಲ್ಲಿ ಕೂಡ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಹೇಗೆ ಅಂತ ಹೇಳಿ. ಓಕೆ, ಸೊ ಇವಾಗ ನಾನು ಬಾಲ್ಸ್ಗಳನ್ನು ಹಾಕಿದ್ದೀನಿ ನೋಡಿ ಈ ರೀತಿ. ಸೊ ನಾವು ಇವಾಗ ಏನು ಮಾಡಬೇಕು, ಅರ್ಧ ಬಾಲ್ಸ್ನ ಒಂದು ಸೈಡ್ ಹಾಕಬೇಕು, ಅರ್ಧ ಬಾಲ್ಸ್ನ ಒಂದು ಸೈಡ್ ಹಾಕಬೇಕು ನೋಡಿ ಈ ರೀತಿ. ನಾನಿವಾಗ ಬಾಲ್ಸ್ಗಳನ್ನು ಅಕ್ಕಪಕ್ಕದಲ್ಲಿ ಮಧ್ಯದಲ್ಲಿ ಖಾಲಿ ಬಿಡ್ತಾ ಇದ್ದೀನಿ. ಈ ರೀತಿ ನಾವು ಮಡಿಸ್ತಾ ಹೋಗಬೇಕು, ಸ್ವಲ್ಪ ಫ್ರಿಲ್ ಮಾಡ್ತಾ ಹೋಗಬೇಕು.
ಈ ರೀತಿ. ಓಕೆ, ಸೊ ನೋಡಿದ್ರಲ್ವಾ, ಈ ರೀತಿ ಮಧ್ಯದಲ್ಲಿ ನೀವು ಈ ರೀತಿ ಬಿಟ್ಟಾಗ ಇಲ್ಲಿ ಒಂದು ಇದರಿಂದ ನೀವು ಸ್ಟಿಚ್ ಮಾಡಬೇಕಾಗತ್ತೆ. ನಾನಿವಾಗ ಸ್ಟಿಚ್ ಮಾಡಿ ತೋರಿಸ್ತೀನಿ. ಇದನ್ನು ನೀವು ಸಿಂಪಲ್ಲಾಗಿ ನೀವು ಸೂಜಿ ದಾರದಿಂದ ಕೂಡ ಸ್ಟಿಚ್ ಮಾಡ್ಬೋದು. ಓಕೆ, ಅಷ್ಟೇ ಸೂಜಿ ದಾರದಿಂದ ಏನಾಗುತ್ತೆ, ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಓಕೆ, ಸೊ ಇವಾಗ ನಾನಿಲ್ಲಿ ಹೊಲಿಗೆ ಹಾಕ್ತಾಯಿದ್ದೀನಿ. ಸೂಜಿ ದಾರನೇ ಬಳಸ್ತಾ ಇರೋದು. ಹಿಂದ್ಗಡೆ ಒಂದು ವೀಡಿಯೋ ಮಾಡಿದ್ದೆ ನಾನು. ಒಂದು ವಿಡಿಯೋದಲ್ಲಿ ನೀವು ಯಾರೋ ಹೇಳಿದ್ರಿ ಅದರ ಹಿಂದ್ಗಡೆ ಪಾರ್ಟ್ ಕೂಡ ನಮಗೆ ತೋರಿಸಿಲ್ಲ ನೀವು ಅಂತ ಹೇಳಿದ್ರಿ. ಈ ವಿಡಿಯೋದಲ್ಲಿ ನಾನು ಅದನ್ನು ಕೂಡ ತೋರಿಸ್ತಾ ಇದ್ದೀನಿ, ಫಿನಿಶಿಂಗ್ ಹೇಗಿರಬೇಕು ಅನ್ನೋದನ್ನು ನೋಡೋದಕ್ಕಿದು ಇವಾಗ ರೆಡಿಯಾಗಿದೆ. ಮಧ್ಯದಲ್ಲಿ ನಾನಿವಾಗ ಜಸ್ಟ್ ಒಂದು ಸಣ್ಣ ಒಂದು ಪಟ್ಟಿ ತೊಗೋತಾ ಇದ್ದೀನಿ. ಪಟ್ಟಿ ಅಂದರೆ ಇದು ನಿಮಗೆ ರಿಬ್ಬನ್ ಕೂಡ ಸಿಗುತ್ತೆ, ಸಿಲ್ಕ್ ಟೇಪ್ ಸಿಗುತ್ತಲ್ವ, ಅದನ್ನು ಯೂಸ್ ಮಾಡಿ, ಅದು ಒಂದು ಚೆನ್ನಾಗಾಗುತ್ತೆ. ನಾನಿವಾಗ ಎಕ್ಸ್ಟ್ರಾ ವರ್ಕ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಇನ್ನೂ ಟೈಮ್ ಸೇವ್ ಆಗಬೇಕು ಅಂತಂದರೆ ನೀವು ಸಿಂಪಲ್ಲಾಗಿ ಇದೇ ರೀತಿ ಸ್ಯಾಟಿನ್ ರಿಬ್ಬನ್ ಸಿಗುತ್ತೆ, ರಿಬ್ಬನ್ಗಳನ್ನ ಯೂಸ್ ಮಾಡಿ, ಅದು ಕೂಡ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಓಕೆ, ಸೊ ಇವಾಗ ನಾನು ಎರಡು ಸೈಡಿಂದ ಹೊಲಿದ್ಬಿಟ್ಟು ಜಸ್ಟ್ ಒಂದು ಇದನ್ನು ರೆಡಿ ಮಾಡ್ತಾಯಿದ್ದೀನಿ, ಬೆಲ್ಟ್ ಥರ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಸ್ವಲ್ಪ ನಾವು ಐಡಿಯಾಸ್ ತೊಗೊಂಡ್ವಿ ಅಂದರೆ ನಂತರ ತುಂಬ ಚೆನ್ನಾಗಿ ಒಂದು ಬಿಸ್ನೆಸ್ ನೀವು ಬ್ರ್ಯಾಂಡ್ ಇದನ್ನು ಮಾಡ್ಬೋದು. ಸೊ ಇವಾಗ ಮಧ್ಯದಲ್ಲಿ ಏನಿದೆಯಲ್ವಾ, ಸೊ ಇಲ್ಲಿ ನಾನು ಇದನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಕಲರ್ ಕಾಂಬಿನೇಷನ್ ಇದು ಕೂಡ ಸ್ವಲ್ಪ ನೋಡ್ಬೋದು. ಮಲ್ಟಿಪಲ್ ನೀವು ಒಂದು ಕಲರ್ಗಳ ಕಂಟ್ರಾಸ್ಟ್ ಕಲರ್ಗಳನ್ನ ತೊಗೋಬೋದು. ಓಕೆ, ಇವಾಗ ಕೆಂಪು ಕಲರ್ ತೊಗೊಂಡಿದ್ದೀವಿ ಅಂತಂದರೆ ನೀವು ಮಧ್ಯದಲ್ಲಿ ನೀವು ಬೇರೆ ಪರ್ಪಲ್ಲು ಅಥವಾ ಯೆಲ್ಲೋ ಕಲರ್ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಸೇಮ್ ಕಲರ್ ಯೂಸ್ ಮಾಡಿದ್ದೀನಿ. ಆ್ಯಂಡ್ ರಬ್ಬರ್ ಬ್ಯಾಂಡ್ ನೋಡ್ಬೋದು ನೀವು. ರಬ್ಬರ್ ಬ್ಯಾಂಡು ಈ ರೀತಿ ನಾರ್ಮಲಿ ನಿಮಗೆ ಸಿಗುತ್ತೆ ಶಾಪಲ್ಲಿ. ನಿಮ್ಗೆ ಯಾವ್ದು ಇಷ್ಟ ಇದೆಯೋ ಅದನ್ನು ತೊಗೊಳ್ಳಿ, ಬಟ್ ಅಪೋಸಿಟ್ ಕಲರ್ ತೊಗೋಬೇಡಿ. ಯಾವ ಕಲರ್ ಯೂಸ್ ಮಾಡ್ತಾಯಿದ್ದೀವಿ, ಯಾವ ಕಲರ್ ರೆಡಿ ಮಾಡ್ತಾಯಿದ್ದೀವಿ ಬಟ್ಟೆದು, ಅದೇ ಕಲರದ್ದೇ ರಬ್ಬರ್ ಬ್ಯಾಂಡ್ ಇರಬೇಕು. ಓಕೆ, ನೀವು ಇದು ರಬ್ಬರ್ ಬ್ಯಾಂಡ್ ಬೇಡ ಅಂತಂದರೆ ನೀವು ಹೇರ್ ಕ್ಲಿಪ್ಸ್ ಇರುತ್ತಲ್ವ, ಹೇರ್ ಕ್ಲಿಪ್ಸ್ ಕೂಡ ಇದನ್ನು ಕ್ರಿಯೇಟ್ ಮಾಡ್ಬೋದು. ಅದನ್ನು ಗ್ಲೂ ಗನ್ನಿಂದ ಅಟ್ಯಾಚ್ ಮಾಡಿ ಸೇಮ್ ಅದನ್ನೇ ನೀವು ಅಲ್ಲಿ ಅಂಟಿಸಿ ನೀವು ಅದನ್ನು ಕೂಡ ರೆಡಿ ಮಾಡ್ಬೋದು. ಓಕೆ, ಸೊ ಇವಾಗ ನಾನು ಇದನ್ನು ಮಧ್ಯದಲ್ಲಿರೋದೊಂದು ಏನು ನಾವೊಂದು ಬೆಲ್ಟ್ ರೆಡಿ ಮಾಡಿದ್ವಿ, ಅದನ್ನು ನಾನು ರಬ್ಬರ್ ಬ್ಯಾಂಡ್ ಸಮೇತ ನಾನು ಇದನ್ನು ಸೂಜಿ ದಾರದಿಂದ ಈ ರೀತಿ ಫಿನಿಶಿಂಗ್ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ರೆಡಿಯಾಗುತ್ತೆ ಇದು. ಆ್ಯಂಡ್ ಆನ್ಲೈನ್ ನೀವು ಫೋಟೋಸ್ಗಳನ್ನು ಕೂಡ ತುಂಬ ಚೆನ್ನಾಗಿ ಕ್ಲಿಕ್ ಮಾಡಬೇಕು. ಫೋಟೋಸ್ಗಳು ನಿಮಗೆ ಕ್ಲಿಕ್ ಮಾಡೋಕ್ಕೆ ಬರ್ತಿಲ್ಲ ಅಂತಂದರೆ ಅದು ಕೂಡ ನನಗೆ ಹೇಳಿ. ಸೊ ಅದು ಕೂಡ ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ಸೊ ಇಲ್ಲಿ ನೋಡಿ ಮಧ್ಯದಲ್ಲಿ ನಾನು ಇವಾಗ ಇದನ್ನು ಸ್ಟಿಚ್ ಮಾಡ್ತೀನಿ. ಆ್ಯಂಡ್ ಹಿಂದ್ಗಡೆ ಇರುವಂಥ ಒಂದು ಪಾರ್ಟ್ ಇರುತ್ತೆ, ಅದು ಕೂಡ ಕಾಣಿಸ್ಬಾರ್ದು, ತುಂಬ ಚೆನ್ನಾಗಿ ಕರೆಕ್ಟಾಗಿ ಕವರ್ ಮಾಡಬೇಕು ಅದನ್ನು. ಓಕೆ, ಇಲ್ಲ ಅಂತಂದರೆ ಸರಿಯಾಗಿ ಕಾಣಿಸೋದಿಲ್ಲ, ನಂತರ ಇದು ಪ್ರಾಡಕ್ಟ್ ಸೆಲ್ಲು ಆಗೋದಿಲ್ಲ, ಸೆಲ್ ಆದರೂ ಕೂಡ ಮತ್ತೆ ಆರ್ಡರ್ಸ್ ಬರೋದು ಕಷ್ಟ ಆಗುತ್ತೆ. ಓಕೆ, ಸೊ ಈ ರೀತಿ ನಾವು ಮಧ್ಯದಲ್ಲಿರುವಂಥ ಪಾರ್ಟನ್ನು ಈ ರೀತಿ ಹೈಡ್ ಮಾಡಬೇಕು. ಓಕೆ, ಸೊ ಇವಾಗ ನಾನು ಅದನ್ನೇ ಮಾಡಿವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಸೂಜಿ ದಾರನ ತೊಗೊಂಡ್ಬಿಟ್ಟೆ ಮಾಡಿ ಸ್ವಲ್ಪ ಈಸಿ ಆಗುತ್ತೆ. ಮಷೀನನ್ನು ಡೈರೆಕ್ಟ್ ಯೂಸ್ ಮಾಡಿದ್ವಿ ಅಂದರೆ ಸ್ವಲ್ಪ ಏನಾದರೂ ತಪ್ಪಾದರೆ ಅದು ಸರಿ ಮಾಡ್ಕೊಳಕ್ಕಾಗೋದಿಲ್ಲ. ಓಕೆ, ಆ್ಯಂಡ್ ಸುಮಾರು ಜನ ಹೇಳ್ತಾಯಿದ್ರಿ ನಮಗೆ ಅಷ್ಟೊಂದು ಹೊಲಿಗೆ ಬರೋಲ್ಲ ಬಟ್ ಬರುತ್ತೆ ಅಂತ. ಮತ್ತೊಂದು ಸುಮಾರು ಜನ ಹೇಳ್ತಾಯಿದ್ರಿ ನನಗೆ ದೊಡ್ಡ ದೊಡ್ಡ ಒಂದು ಬ್ಲೌಸ್ ಆಯಿತು, ಪೇಟಿ ಕೋಟ್ಸ್ ಎಲ್ಲ ಬರುತ್ತೆ, ಅವನ್ನ ಕೂಡ ಹೊಲಿಬೋದು. ಅಥವಾ ಇದನ್ನು ಕೇಳ್ತಾ ಇದ್ರಿ, ಬಟ್ ಅದಕ್ಕೆ ಟೈಮ್ ಹಿಡಿಯುತ್ತೆ. ನಾನು ನಿಮಗೆ ಚಿಕ್ಕ ಚಿಕ್ಕ ಪ್ರಾಡಕ್ಟ್ನ, ನೀವು ಸಣ್ಣ ಸಣ್ಣ ಪ್ರಾಡಕ್ಟ್ಗಳನ್ನ ನಿಮ್ಮ ಮನೇಲಿ ಯಾರಾದರೂ ಹೇಳಿದರೂ ಕೂಡ ಅವರು ಕೂಡ ಇದನ್ನು ಒಂದು ಸಾರಿ ತೋರಿಸಿದ್ರೆ ಮಾಡಿಬಿಡ್ತಾರೆ. ಸೊ ಇದರಿಂದ ಹೆಲ್ಪ್ ಆಗುತ್ತೆ. ಜಾಸ್ತಿ ಪ್ರಾಡಕ್ಟ್ಗಳು ಆರ್ಡರ್ಸ್ಗಳನ್ನ ಕಂಪ್ಲೀಟ್ ನೀವು ಮಾಡ್ಬೋದು. ಬ್ಲೌಸು ಅಥವಾ ಬೇರೆ ಗೌನ್ಸು ಅವುಗಳನ್ನ ನೀವೇ ಹೊಲಿಬೇಕಾಗುತ್ತೆ. ನಿಮಗೆ ಬರುತ್ತೆ ಅಂದರೆ ನೀವೇ ಹೊಲಿಬೇಕು. ಮನೇಲಿ ಯಾರಿಗಾದ್ರೂ ಬರದೇ ಇರೋರು ಕೂಡ ನಿಮ್ಗೆ ಏನು ಹೆಲ್ಪ್ ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ಯಾರ್ದು ಹೆಲ್ಪ್ ಇಲ್ಲದೆ ನಾವೇ ಮಾಡ್ತೀವಿ ಅಂದರೆ ನೀವು ಮಾಡ್ಬೋದು. ನೋಡಿ, ಇದು ಫಿನಿಶಿಂಗ್ ಹೇಗಾಗಿದೆ ಹಿಂದ್ಗಡೆ ಕೂಡ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಕಾಣಿಸ್ಬೇಕಿದು. ಓಕೆ, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಸೊ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಂದರೆ ಈ ಒಂದು ಇದನ್ನು ಪ್ರಾಡಕ್ಟ್ ಕೂಡ ನೀವು ರೆಡಿ ಮಾಡ್ಬೋದು. ನಾನಿಲ್ಲಿ ಎರಡು ಪ್ರಾಡಕ್ಟ್ನ ರೆಡಿ ಮಾಡಿ ನಿಮಗೆ ತೋರಿಸಿದ್ದೀನಿ. ಆ್ಯಂಡ್ ಇದು ನಂದು ಬ್ರ್ಯಾಂಡಿಂಗು ಕರ್ಲ ಪೆಂಟಾಯ್ ಅಂತ ಹೇಳ್ಬಿಟ್ಟು. ಸೊ ಇದು thanks for supporting. ಈ ಕಾರ್ಡ್ ಬಗ್ಗೆ ಆಲ್ರೆಡಿ ನಾನು ಡಿಸ್ಕಸ್ ಮಾಡಿದ್ದೀನಿ ಸುಮಾರು ವೀಡಿಯೋಸ್ದಲ್ಲಿ. ಇದನ್ನು ಈ ರೀತಿ ನೀವು ಬಾಕ್ಸಲ್ಲಿ ಇಟ್ಟು ನಂತರ ಶಿಪ್ಪಿಂಗ್ ಮಾಡ್ಬೋದು. ಓಕೆ, ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಓಕೆ, ನೀವು ಆನ್ಲೈನ್ ಅಂತ ಇ ಕಾಮರ್ಸ್ ಅಂತ ಬಿಸ್ನೆಸ್ ಅಂತ ಬಂದಾಗ ಇದೇ ರೀತಿಯೇ ಬಿಸ್ನೆಸ್ಗಳನ್ನ ಮಾಡ್ಬೋದು. ಓಕೆ, ಇನ್ನು ಬರುವಂಥ ವೀಡಿಯೋಸ್ಗಳಲ್ಲಿ ನಾನು ಸುಮಾರು ಥರದ ಐಡಿಯಾಸ್ಗಳನ್ನ ತರ್ತೀನಿ. ನಿಮ್ಗೆ ಹೇಗೆ ಅನ್ನಿಸ್ತು ಈ ವೀಡಿಯೋಸ್ ಪ್ಲೀಸ್ ನಾನು ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಹೆಚ್ಚಿನ ಒಂದು ಐಡಿಯಾಸ್ಗಳನ್ನು ನೋಡೋದಕ್ಕೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋಸ್ ಬಂದಾಗ ನಿಮಗೊಂದು ನೋಟಿಫಿಕೇಷನ್ ಬರುತ್ತೆ. ಇದು ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.